ನಾ. ಡಿಸೋಜರವರ ಕತೆ ಕಾಸಿಲ್ಡ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಮಂಗಳೂರಿಗೆ ಬಂದವನೇ ಅಮ್ಮನಿಗೆ ಮೊಬೈಲ್ ಮಾಡಿ ನಾವು ಕ್ಷೇಮದಿಂದ ಬಂದು ತಲುಪಿದ್ದೇವೆ ಎಂದು ತಿಳಿಸಿದೆ. ಅಮ್ಮ ಚಿಕ್ಕಮ್ಮನ ಮನೆ ಸಿಕ್ಕಿತೆ, ಅವರೆಲ್ಲ ಚೆನ್ನಾಗಿ ಇದ್ದಾರೆಯೇ ಎಂದೆಲ್ಲ ಕೇಳಿ, ನಿನಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ, ಈಗ ಕಾಸಿಲ್ಡ ಮಂಗಳೂರಿನ ಬೆಥನಿ ಕಾನ್ವೆಂಟಿನಲ್ಲಿ ಇದ್ದಾಳಂತೆ, ಸಾಧ್ಯವಾದರೆ ಮಾತನಾಡಿಸಿಕೊಂಡು ಬಾ ಎಂದಳು. ಕಾಸಿಲ್ಡ ಹೆಸರು ಕಿವಿಗೆ ಬಿದ್ದದ್ದೇ ನಾನು ರೋಮಾಂಚನಗೊಂಡೆ. ಒಂದು ಕ್ಷಣ ನನಗೆ ಕುಣಿದಾಡಿ ಬಿಡಬೇಕು ಅನಿಸಿತು. ಆದರೆ ಈಗ ಕಾಸಿಲ್ಡ ಸಿಸ್ಟರ್ ಅನ್ನುವುದು ನೆನಪಿಗೆ ಬಂದು ನಾನು ತಣ್ಣಗೆ ಹೆಪ್ಪುಗಟ್ಟಿ ಹೋದೆ. ಆದರೂ ಅಮ್ಮನಿಗೆ ಅವಳನ್ನು ಹೋಗಿ ನೋಡುವುದಾಗಿ ತಿಳಿಸಿ ಫೋನನ್ನು ಕೆಳಗೆ ಇರಿಸಿದೆ. ಈಗ ಮಂಗಳೂರಿಗೆ ಬರಲು ಮತ್ತೊಂದು ಕಾರಣ ದೊರೆತ ಹಾಗೆ ಆಯಿತು. ಮಂಗಳೂರಿನ ವಾಸಲ್ಸಿಯಲ್ಲಿ ಇದ್ದ ಚಿಕ್ಕಮ್ಮ ಮದುವೆಗೆ ಬಂದವಳು ನಿನ್ನ ಹೆಂಡತಿಯನ್ನು ಕರೆದುಕೊಂಡು ನಮ್ಮ ಮನೆಗೆ ಬರಬೇಕು ಎಂದಾಗ ಆಯಿತು ಎಂದು ಆಕೆಗೆ ನಾನು ಮಾತು ಕೊಟ್ಟಿದ್ದೆ. ಆದರೆ ಮದುವೆಯಾಗಿ ಆರು ತಿಂಗಳು ಉರುಳಿದರೂ ಚಿಕ್ಕಮ್ಮನ ಮನೆಗೆ ಹೋಗಲು ಆಗಿರಲಿಲ್ಲ. ಚಿಕ್ಕಮ್ಮ ಪದೇ ಪದೇ ಫೋನು ಮಾಡಿ ನೆನಪಿಸುತ್ತಿದ್ದಳು. ನೀನು ಇನ್ನು ಒಂದು ವಾರದೊಳಗೆ ಬಾರದಿದ್ದರೆ ನಾನು ನಿನಗೆ ಫೋನು ಮಾಡುವುದಿಲ್ಲ, ನಿನ್ನ ಹತ್ತಿರ ಮಾತುಕತೆ ಇಲ್ಲ ಕೂಡ ಎಂದು ಕೊನೆಯ ಗಡುವು ನೀಡಿದ ನಂತರ ಸಾಲು ಸಾಲಾಗಿ ಬಂದ ದೀಪಾವಳಿ ರಜೆಯನ್ನು ಬಳಸಿಕೊಂಡು ನಾನು ಮಂಗಳೂರಿಗೆ ಹೊರಟೆ. ಅಲ್ಲಿ ಹೋಗಿ ತಲುಪಿದ ಕೂಡಲೇ ಫೋನ್ ಮಾಡು ಅಂದಳು ಅಮ್ಮ. ನಿನ್ನ ಮಗ ಮತ್ತು ಸೊಸೆ ಸಣ್ಣ ಮಕ್ಕಳೇನಲ್ಲ ಕಳೆದು ಹೋಗಲು ಎಂದು ನಾನು ನಕ್ಕೆ. ಫೋನು ಮಾಡು ಅಂತ ಹೇಳಿದವಲ್ಲವಾ, ಮಾಡು ಎಂದಳು ಅಮ್ಮ. ಅಂತೆಯೇ ಮಂಗಳೂರು ತಲುಪಿ ಅಮ್ಮನಿಗೆ ಫೋನು ಮಾಡಿದಾಗ ಅವಳು ಕಾಸಿಲ್ಡಾ ವಿಷಯ ಹೇಳಿದ್ದಳು. ಮಂಗಳೂರು ದೊಡ್ಡ ನಗರವೇ, ವ್ಯವಹಾರಸ್ಥರಾದ ಚುರುಕು ಜನ, ಸರಳತೆ, ಆಪ್ತತೆ, ನಗುಮುಖ ಅವರಲ್ಲಿ ಎದ್ದು ಕಾಣುವ ಅಂಶ. ಬೆಂಗಳೂರು ತಮಿಳರಿಂದ ತುಂಬಿಕೊಂಡಿದ್ದರೆ ಮಂಗಳೂರು ಮಲಯಾಳಿಗಳಿಂದ ತುಂಬಿಕೊಂಡಿತ್ತು. ಹೋದ ಮೊದಲ ಒಂದೆರಡು ದಿನ ಬೀಚು, ಇಗರ್ಜಿಗಳ ದರ್ಶನವಾಯಿತು. ಹಂಪನಕಟ್ಟೆ, ಕದ್ರಿ ಪಾರ್ಕು ಎಂದು ನಾನು ರೀಟಾ ತಿರುಗಾಡಿದೆವು. ಮೂರನೇ ದಿನ ನಾನು ಕಾಸಿಲ್ಡಳನ್ನು ನೋಡುವ ಯತ್ನ ಮಾಡಿದೆ. ನನ್ನ ಜೊತೆ ಬೆಥನಿ ಕಾನ್ವೆಂಟಿಗೆ ಚಿಕ್ಕಮ್ಮನ ಮಗ ಬಾಬಿ ಬಂದು ಕಾನ್ವೆಂಟನ್ನು ತೋರಿಸುವುದಾಗಿ ನುಡಿದ. ಸಿಸ್ಟರ್ ಕಾಸಿಲ್ಡಳನ್ನು ಅವಳ ಕಾನ್ವೆಂಟಿನಲ್ಲಿ ಹೇಗೆ ಎದುರಿಸುವುದು ಅನ್ನುವುದೇ ನನಗೊಂದು ಸಮಸ್ಯೆ ಆಯಿತು. ಜೊತೆಗೆ ಏನೋ ಉದ್ವೇಗ, ಆತಂಕ, ಕನ್ಯಾಸ್ತ್ರೀ ಉಡುಪಿನಲ್ಲಿ ಅವಳನ್ನು ಹೇಗೆ ಎದುರಿಸುವುದು ಅನ್ನುವ ಪ್ರಶ್ನೆ. ಅವಳನ್ನು ಸಿಸ್ಟರ್ ಎಂದು ಕರೆಯುವುದೇ ಇಲ್ಲ ಹಿಂದಿನಂತೆಯೇ ಕಾಸಿ ಎಂದು ಸಂಬೋಧಿಸುವುದೇ ಎಂದೆಲ್ಲ ಸಮಸ್ಯೆಗಳು. ಅವಳನ್ನು ನೋಡುವುದೇ ಬೇಡ, ಹಳೆಯ ಗಾಯ ಕೆದಕುವುದೇ ಬೇಡ ಎಂದು ಒಂದು ಬಾರಿ ಯೋಚಿಸಿದೆ. ಆದರೆ ಮನಸ್ಸು ಕೇಳಲಿಲ್ಲ. ಬಾಬಿ ಮನೆ ಮುಂದೆ ತಂದು ನಿಲ್ಲಿಸಿದ ಆಟೋ ಹತ್ತಿ ಕುಳಿತೆವು. ಬಾಬಿ ಆಟೋದವನಿಗೆ ಹೋಗಬೇಕಾದ ಸ್ಥಳದ ವಿವರಣೆ ನೀಡಿದ. ನಾನು ಕಾಸಿಲ್ಡಳನ್ನು ಎದುರುಗೊಳ್ಳುವ ಕ್ಷಣಕ್ಕಾಗಿ ಕಾದೆ. ನನ್ನ ಪಕ್ಕದಲ್ಲಿ ಕುಳಿತ ರೀಟಾ ಚಿಕ್ಕ ಕನ್ನಡಿಯಲ್ಲಿ ನನ್ನ ಮುಖ ನೋಡಿಕೊಂಡು ಪೌಡರ್ ಇತ್ಯಾದಿ ಸರಿಪಡಿಸಿಕೊಳ್ಳುತ್ತಿದ್ದಳು. ನಾನು ಅವಳಿಗೆ ಕಾಸಿಲ್ಡಾ ಬಗ್ಗೆ ಏನೂ ಹೇಳಲಿಲ್ಲ. ಸುಮ್ಮನೆ ನಮ್ಮೂರಿನ ಓರ್ವ ಹುಡುಗಿ ಇಲ್ಲಿ ಸಿಸ್ಟರ್ ಆಗಿದ್ದಾಳೆ, ಅವಳನ್ನು ಹೋಗಿ ನೋಡೋಣ ಅಂದಿದ್ದೆ.
ಪಾದರಿ ಸಿಸ್ಟರ್ಗಳ ಬಗ್ಗೆ ಏನೋ ಭಕ್ತಿ ಗೌರವ ಇರಿಸಿಕೊಂಡ ಈ ನನ್ನ ಹುಡುಗಿ ಅದೇ ಭಕ್ತಿಯಿಂದ ಸಿದ್ಧಳಾಗಿದ್ದಳು. ಆದರೆ ಕಾಸಿಲ್ಡ ನನ್ನ ಪಾಲಿಗೆ ಬೇರೆ ಏನೋ ಆಗಿದ್ದಳು. ಅದು ರೀಟಾಗೆ ಹೇಗೆ ಹೇಳುವುದು? ಆಟೋ ಮಂಗಳೂರಿನ ಕಿರಿದಾದ ರಸ್ತೆಯ ಮೇಲೆ ಗುಡ್ಡಗಳನ್ನು ಏರುತ್ತಾ ಮೇಲುಸಿರು ಬಿಡುವಾಗ ನಾನು ಕಾಸಿಲ್ಡಳ ಬಗ್ಗೆ ಯೋಚನೆ ಮಾಡತೊಡಗಿದ್ದೆ. ಕಾಸಿಲ್ಡ ನಮ್ಮ ಮನೆ ಹಿಂದಿನ ಅಂತೋನಿ ಮಾಸ್ತರರ ಮಗಳು. ಒಂದು ಅರ್ಥದಲ್ಲಿ ನಾವು ಒಟ್ಟಿಗೇನೆ ಬೆಳೆದವರು. ಇಗರ್ಜಿಗೆ ಹೋಗುವಾಗ, ನಂತರ ಇಗರ್ಜಿ ಶಾಲೆಗೆ ಹೋಗುವಾಗ ನಾವು ಜೊತೆ ಜೊತೆಗೇ ಹೋಗುತ್ತಿದ್ದೆವು. ನಾನು ಅವಳ ಮನೆಯ ಮುಂದೆ ನಡೆದುಕೊಂಡು ಹೋಗಬೇಕಾಗಿದ್ದುದರಿಂದ ಈ ಸಂಬಂಧ ಬೆಳೆದಿತ್ತು. ಕ್ರಮೇಣ ಈ ಸಂಬಂಧ ಬಲವಾಗುತ್ತಾ ಬಿಗಿಯಾಗುತ್ತಾ ನಡೆಯಿತು. ಇಗರ್ಜಿಯ ಕೋಯರ್ನಲ್ಲಿ ನಾನು ಕಾಸಿಲ್ಡ ಸೇರಿಕೊಂಡೆವು. ಇಗರ್ಜಿಯನ್ನು ಶುಚಿ ಮಾಡುವ ಕೆಲಸ ನಮ್ಮ ಪಾಲಿಗೆ ಬಂತು. ಮಾತೆ ಮೇರಿ ಸೊಡಾಲಿಟಿ ಸಂಘದ ಸದಸ್ಯರು ನಾವಾದೆವು. ಈ ಸಂಘದ ಮೂಲಕ ಬೇರೆ ಬೇರೆ ಊರುಗಳ ಪ್ರವಾಸ ಹೋಗಬೇಕಾಗಿ ಬಂದಾಗ ನಾನು ಕಾಸಿಲ್ಡ ಈ ಪ್ರವಾಸದ ನೇತೃತ್ವ ವಹಿಸಿಕೊಂಡೆವು. ಪ್ರೌಢಶಾಲೆ ಕಾಲೇಜುಗಳು ನಮ್ಮನ್ನು ಹತ್ತಿರ ತಂದವು. ಒಟ್ಟಿಗೆ ತಿರುಗಾಡು, ಮಾತನಾಡು ಎಂದು ನಾವು ಕಾಲ ಕಳೆದೆವು. ಕಾಸಿಲ್ಡ ನೋಡಲು ಬಣ್ಣದ ಬೊಂಬೆಯಂತಿದ್ದಳು. ಆಕರ್ಷಕವಾದ ವ್ಯಕ್ತಿತ್ವ ಅವಳದು. ಮಾತು ಕೂಡ ಮೋಹಕ. ಗುಣದಲ್ಲಿ ಅವಳು ಬಂಗಾರ. ಸದಾ ಮುಗುಳು ನಗುವ ಸ್ವಭಾವ. ನಿತ್ಯ ನಾನು ಅವಳನ್ನು ಒಂದಷ್ಟು ಹೊತ್ತು ಒಂದೆಡೆ ಸೇರಿ ಮಾತನಾಡುತ್ತಿದ್ದರೆ ಮನಸ್ಸಿಗೆ ಸಮಾಧಾನವೇ ಆಗುತ್ತಿರಲಿಲ್ಲ. ಇದಕ್ಕೆ ಅವಕಾಶಗಳೂ ಇದ್ದವು. ಒಂದು ಶನಿವಾರ ಭಾನುವಾರದ ಪೂಜೆಗೆಂದು ಇಗರ್ಜಿಯ ದೇವರ ಪೀಠವನ್ನು ಸಜ್ಜುಗೊಳಿಸಲೆಂದು ನಾನು ಹೋಗಿದ್ದೆ. ಇದೇ ಕೆಲಸ ಮಾಡಲು ಕಾಸಿಲ್ಡ ಕೂಡ ಅಲ್ಲಿಗೆ ಬಂದಿದ್ದಳು. ಲೋಹದ ಹೂದಾನಿಗಳಲ್ಲಿ ಹೂವು, ಸಿಲ್ವರ್ ಮರದ ಎಲೆಗಳನ್ನು ಜೋಡಿಸಿ ದೇವರ ಪೀಠದ ಮೇಲೆ ಇರಿಸಿದೆವು. ಮೇಣದ ಬತ್ತಿ ಹಚ್ಚುವ ಸ್ಟ್ಯಾಂಡ್ಗಳನ್ನು ಇರಿಸಿದೆವು. ಪೀಠದ ಮೇಲಿನ ವಸ್ತ್ರವನ್ನು ಬದಲಾಯಿಸಿದ್ದಾಯಿತು. ಈ ಕೆಲಸವನ್ನು ಮಾಡುವಾಗ ಕಾಸಿಲ್ಡ ತುಂಬಾ ಗಂಭೀರವಾಗಿ ಇದ್ದದ್ದು ನನ್ನ ಗಮನಕ್ಕೆ ಬಂದಿತು. ಅವಳ ಗಾಂಭೀರ್ಯವನ್ನು ತಡೆಯಲಾಗದೆ ನಾನು ಒಂದು ಸಂದರ್ಭದಲ್ಲಿ ಕಾಸಿಲ್ಡಾಗೆ ಕೇಳಿದೆ, ಕಾಸಿಲ್ಡ, ನೀನು ಎಂದಿನಂತಿಲ್ಲ, ಏನು ಸಮಾಚಾರ? ಏನಿಲ್ಲ ಎಂದವಳು ಉತ್ತರಿಸಿದಳು. ಇಲ್ಲ, ಏನೋ ಇದೆ ಎಂದೆ ನಾನು. ನಾವು ಇಗರ್ಜಿ ಕೆಲಸ ಮುಗಿಸಿ ಹೊರಟಾಗ ಕಾಸಿಲ್ಡ ಅಲ್ಲಿ ಇಲ್ಲಿ ನಿಂತು ದಾರಿ ತಪ್ಪಿದವಳ ಹಾಗೆ ವರ್ತಿಸುವುದನ್ನು ನಾನು ಗಮನಿಸಿದೆ. ಕೊನೆಗೆ ಇಗರ್ಜಿಯ ಬಾಗಿಲು ಹಾಕಿ ಬೀಗದ ಕೈಯನ್ನು ಪಾದರಿಗಳ ಬಂಗಲೆಯಲ್ಲಿ ಇರಿಸಿ ಹೊರಟಾಗ ಕಾಸಿಲ್ಡ, ರೈಮಂಡ್, ಒಂದು ವಿಷಯ ಎಂದಳು. ಏನೋ ಇದೆ ಅನ್ನುವುದು ಖಚಿತವಾಗಿ ನಾನು ನಿಂತು ಏನು ಎನ್ನುವಂತೆ ಅವಳ ಮುಖ ನೋಡಿದೆ. ಕಾಸಿಲ್ಡ ಇಗರ್ಜಿ ಮುಂದಿನ ಲೂರ್ದಾ ಮಾತೆಯ ಗವಿಯ ಹಿಂಬದಿಗೆ ಕೈ ತೋರಿಸಿ, ಎರಡು ನಿಮಿಷ ಅಲ್ಲಿ ಹೋಗಿ ಕುಳಿತುಕೊಳ್ಳೋಣ ಎಂದಳು. ಅಲ್ಲಿಗೆ ಹೋಗಿ ಕುಳಿತಾಗ ಕಾಸಿಲ್ಡ ತನ್ನ ಎದೆಯ ಬಳಿ ಬೆಚ್ಚಗಿರಿಸಿಕೊಂಡ ಒಂದು ಪತ್ರವನ್ನು ತೆಗೆದು ನನ್ನ ಕೈಗಿತ್ತಳು. ನಾನದನ್ನು ಕುತೂಹಲದಿಂದ ಓದಿದೆ. ಒಂದು ಕಾನ್ವೆಂಟಿನಿಂದ ಬಂದ ಪತ್ರ ಅದು. ಈ ಬದುಕು ನಶ್ವರ. ದೇವರ ಧ್ಯಾನ, ದೇವರ ಆರಾಧನೆಗೆ ಇಲ್ಲಿಯ ಬದುಕು ಒಂದು ದೊಡ್ಡ ಅಡ್ಡಿಯನ್ನು ಉಂಟು ಮಾಡಿದೆ.
ಮಾನವನ ಸೇವೆಯ ಮೂಲಕ ದೇವರನ್ನು ಪಡೆಯುವ ಮಾರ್ಗವನ್ನು ನಾವೆಲ್ಲ ಕಂಡುಕೊಳ್ಳಬೇಕು. ಹೆಣ್ಣು ಮಕ್ಕಳು, ಮದುವೆ, ಮಕ್ಕಳು, ಸಂಸಾರ ಎಂದು ಬದುಕನ್ನು ಹಗುರವಾಗಿ ಕಾಣಬಾರದು. ದೇವರ ಸೇವೆಗೆ ನಿನಗಾಗಿ ಒಂದು ದಾರಿ ತೆರೆದುಕೊಂಡಿದೆ. ಅದು ಕನ್ಯಾಸ್ತ್ರೀಯಾಗಿ ದೇವರ ಸೇವೆಗೆ ನಿನ್ನನ್ನು ತೊಡಗಿಸಿಕೊಳ್ಳುವುದು, ಆ ಮೂಲಕ ಶಾಶ್ವತವಾದ ದಾರಿಯನ್ನು ಕಂಡುಕೊಳ್ಳುವುದು. ನಾನು ಮುಂದೆ ಓದದೆ ಪತ್ರವನ್ನು ಕಾಸಿಲ್ಡಾಗೆ ಹಿಂತಿರುಗಿಸಿದೆ. ಕೆಲ ಸಿಸ್ಟರ್ಗಳು, ಕೆಲ ಕಾನ್ವೆಂಟಿನವರು ಹೀಗೆಲ್ಲ ಪತ್ರ ಬರೆದು ಕ್ರೈಸ್ತ ಯುವತಿಯರನ್ನು ತಮ್ಮತ್ತ ಸೆಳೆಯುವ ಪ್ರಯತ್ನ ಮಾಡುತ್ತಾರೆ ಎನ್ನುವುದು ನನಗೆ ಗೊತ್ತಿತ್ತು. ನಾನು ಪತ್ರದ ಬಗ್ಗೆ ಏನೂ ಹೇಳದೆ, ಇದನ್ನು ನಿನ್ನ ತಂದೆ ತಾಯಿಗೆ ತೋರಿಸಿದ್ದೀಯಾ ಎಂದು ಕೇಳಿದೆ. ಹೌದು. ಅವರ ಅಭಿಪ್ರಾಯವೇನು? ನನ್ನ ಇಬ್ಬರು ಅಕ್ಕಂದಿರು ಮದುವೆಯಾಗಿ ಸಂಸಾರ ಹೂಡಿರುವುದರಿಂದ ನಮ್ಮ ಕುಟುಂಬದಿಂದ ಒಬ್ಬರಾದರೂ ದೇವರ ಸೇವೆಗೆ ಹೋದರೆ ಒಳ್ಳೆಯದು ಅಂತ ಅವರು ಹೇಳುತ್ತಾರೆ. ನಿನ್ನ ಅಭಿಪ್ರಾಯ? ನಾನಿನ್ನು ಯೋಚನೆ ಮಾಡಿಲ್ಲ. ಆದರೂ ಈ ಪತ್ರ ನನ್ನ ಮನಸ್ಸನ್ನು ಆವರಿಸಿಕೊಂಡಿದೆ. ನನ್ನ ದೃಷ್ಟಿಯಲ್ಲಿ ಈ ಬದುಕು ವ್ಯರ್ಥವೂ ಅಲ್ಲ, ಅರ್ಥಹೀನವಾದುದೂ ಅಲ್ಲ. ನಾವೆಲ್ಲ ಪಾದರಿ ಮಾದರಿಗಳಾಗಿಯೇ ದೇವರ ಸೇವೆ ಮಾಡಬೇಕಾಗಿಲ್ಲ. ಹಾಗೆಯೇ ಇದನ್ನು ನಿರ್ಧಾರ ಮಾಡುವ ವಯಸ್ಸು ಇದಲ್ಲ. ಕಾಸಿಲ್ಡ, ನೀನು ಯಾವುದೇ ಆವೇಶಕ್ಕೆ ಒಳಗಾಗಿ ಒಂದು ತೀರ್ಮಾನಕ್ಕೆ ಬರಬೇಡ ಅಷ್ಟೇ ಎಂದೆ ನಾನು. ನಾನು ಅವಳಿಗೆ ಹೀಗೆ ಹೇಳಲು ಕಾರಣ ಕಾಸಿಲ್ಡ ಸಿಸ್ಟರ್ ಆಗುವುದು ನನಗೆ ಬೇಕಿರಲಿಲ್ಲ. ಇಷ್ಟು ವರ್ಷಗಳ ನಮ್ಮ ಒಡನಾಟದಿಂದಾಗಿ ನಾನು ನನ್ನ ಮನಸ್ಸಿನ ಆಳದಲ್ಲಿ ಎಲ್ಲೋ ಒಂದು ಕಡೆ ಅವಳನ್ನು ಬಯಸಿದ್ದೆ. ಅವಳ ಚೆಲುವನ್ನು, ಅವಳ ಸ್ವಭಾವವನ್ನು, ಅವಳ ಮಾತನ್ನು ಮೆಚ್ಚಿಕೊಂಡಿದ್ದೆ. ಇಂತಹ ಸುಂದರ ಹೆಣ್ಣು ಬಿಳಿ ಲೋಬು ಧರಿಸಿ ಪ್ರಾರ್ಥನೆ, ಪೂಜೆ, ಸೇವೆಯಲ್ಲಿ ಮೈಮರೆಯುವುದು ನನಗೆ ಸಹಿಸದ ವಿಷಯವಾಗಿತ್ತು. ನಂತರದ ದಿನಗಳಲ್ಲಿ ಕಾಸಿಲ್ಡ ನನ್ನ ಬಳಿ ಮತ್ತೆ ಈ ವಿಷಯ ಪ್ರಸ್ತಾಪಿಸಲಿಲ್ಲ. ಆದರೆ ಅವಳ ನಿತ್ಯದ ಚಟುವಟಿಕೆಗಳಲ್ಲಿ ನಾನು ಕೆಲ ಬದಲಾವಣೆಗಳನ್ನು ಕಂಡೆ. ಆಕೆ ದಿನ ಹೋದ ಹಾಗೆ ಹೆಚ್ಚು ದೈವ ಭಕ್ತಿಯನ್ನು ಬೆಳೆಸಿಕೊಂಡಳು. ಭಾನುವಾರಕ್ಕೆ ಮಾತ್ರ ಮೀಸಲಾಗಿದ್ದ ಅವಳ ಇಗರ್ಜಿಯ ಭೇಟಿ ಪ್ರತಿದಿನಕ್ಕೂ ಹಬ್ಬಿತು. ಇಗರ್ಜಿಯಲ್ಲಿ ಮೊಣಕಾಲೂರಿ ಕೈ ಮುಗಿದು ಭಯಭಕ್ತಿಯಿಂದ ಆಕೆ ದೇವರ ಆರಾಧನೆಯಲ್ಲಿ ತೊಡಗಿದ್ದನ್ನು ನಾನು ಕಂಡೆ. ಮಗಳು ಕಾಸಿಲ್ಡಳನ್ನು ಅವಳ ತಂದೆ ತಾಯಿ ಕನ್ಯಾಸ್ತ್ರೀಯಾಗಲು ಕಾನ್ವೆಂಟ್ಗೆ ಕಳಿಸುತ್ತಾರಂತೆ ಎನ್ನುವ ಮಾತು ಊರಿನಲ್ಲಿ ಕೇಳಿ ಬರತೊಡಗಿತು. ಈ ಎಲ್ಲ ಬದಲಾವಣೆಗಳಿಂದ ಅಪಾರ ಘಾಸಿಯಾದಿದ್ದು ನನಗೆ. ನನ್ನ ವಿದ್ಯಾಭ್ಯಾಸ ಮುಗಿಸಿ ನಾನು ಊರಿನಲ್ಲಿಯೇ ಒಂದು ಕೆಲಸ ಸಂಪಾದಿಸಿಕೊಂಡು ಮುಂದೆ ಸಂಸಾರ ಹೂಡಬೇಕು ಎಂಬ ಉದ್ದೇಶದಿಂದ ಸೂಕ್ತ ವಧುವಿನ ಹುಡುಕಾಟದಲ್ಲಿ ತೊಡಗಿದಾಗ ಸಹಜವಾಗಿ ನನ್ನ ಮನಸ್ಸಿಗೆ ಬಂದವಳು ಕಾಸಿಲ್ಡ. ಮನೆಯಲ್ಲಿ ಅಪ್ಪ ಅಮ್ಮನನ್ನು ಮದುವೆಯ ಮಾತು ತೆಗೆದಾಗ ನಾನು ಅಮ್ಮನ ಎದುರು, ಹೆಣ್ಣಿಗಾಗಿ ತುಂಬಾ ದೂರ ಎಲ್ಲೋ ಹುಡುಕಬೇಡ ಅಮ್ಮ, ಇಲ್ಲೇ ನೋಡಿಬಿಡು ಎಂದಿದ್ದೆ. ಆಗ ಅಮ್ಮ, ಇಲ್ಲೇ ಅಂದ್ರೆ ಯಾರು ಅದು ಹೇಳಿಬಿಡು ಎಂದಿದ್ದಳು. ನಾನು ಸೂಕ್ಷ್ಮವಾಗಿ, ಹಿಂದಿನ ಬೀದಿಯಲ್ಲೇ ಇದ್ದಾಳೆ, ಅದು ನನ್ನ ಮನಸ್ಸಿನಲ್ಲೂ ಇದೆ ಕಣೋ, ಆದ್ರೆ ಅವಳ ಅಪ್ಪ ಅಮ್ಮ ಅವಳನ್ನು ಸಿಸ್ಟರ್ ಮಾಡಲಿಕ್ಕೆ ಹೊರಟಿದ್ದಾರಲ್ಲ ಎಂದಾಗ ನನಗೆ ಗಾಬರಿಯಾಯಿತು. ಕಾಸಿಲ್ಡ ಜೊತೆ ಬೆರೆಯುತ್ತಾ, ಅವಳ ಜೊತೆ ಕ್ವಾಯರ್ನಲ್ಲಿ ಹಾಡುತ್ತಾ, ಒಟ್ಟಿಗೆ ಇಗರ್ಜಿ ಕೆಲಸ ಮಾಡುತ್ತಾ ನಾನು ಅವಳನ್ನು ಪ್ರೀತಿಸತೊಡಗಿದ್ದೆ. ಮದುವೆ ವಿಷಯ ಬಂದಾಗ ಅವಳೇ ನನ್ನ ಹೆಂಡತಿ ಆಗಬಾರದೆ ಎಂದು ಕನಸು ಕಾಣತೊಡಗಿದ್ದೆ. ಆದರೆ ಈ ಕನಸು ನನಸಾಗುವ ಲಕ್ಷಣ ಇರಲಿಲ್ಲ. ನನ್ನ ಹಾಗೆಯೇ ಕಾಸಿಲ್ಡ ಕೂಡ ನನ್ನ ಬಗ್ಗೆ ಅಂದುಕೊಂಡಿರಬಹುದು ಅನ್ನುವ ಕಲ್ಪನೆ ಇರಿಸಿಕೊಂಡು ಒಮ್ಮೆ ಅವಳನ್ನು ಮಾತನಾಡಿಸಿ ನೋಡಿದೆ. ನಾನು ನಿಮ್ಮ ಜೊತೆ ಮಾತನಾಡುವುದು ಹೌದು, ಆದರೆ ನನ್ನ ಮನಸ್ಸಿನಲ್ಲಿ ಬೇರೆ ಯಾವ ವಿಚಾರವೂ ಇರಲಿಲ್ಲ, ಈಗಲೂ ಇಲ್ಲ. ನನ್ನ ತಂದೆ ತಾಯಿ ಬೇರೇನೋ ಯೋಚನೆ ಮಾಡಿದ್ದಾರೆ, ನಾನು ಮದುವೆ ಆಗಬಾರದು ಅಂತ ಯೋಚನೆ ಮಾಡಿದ್ದೀನಿ ಎಂದು ಖಡಾಖಂಡಿತ ಎಂಬಂತೆ ನುಡಿದಳು ಕಾಸಿಲ್ಡ. ಅವಳೇನೋ ಒಂದು ನಿರ್ಧಾರಕ್ಕೆ ಬಂದಿದ್ದಳು. ಆದರೆ ನಾನು ಅವಳನ್ನು ಹಚ್ಚಿಕೊಂಡ ತಪ್ಪಿಗೆ ಮಾನಸಿಕವಾಗಿ ಕೊರಗತೊಡಗಿದೆ. ಕಾಸಿಲ್ಡಳನ್ನು ಬಿಟ್ಟುಕೊಡಲು ನನ್ನ ಮನಸ್ಸು ಒಪ್ಪಲಿಲ್ಲ. ನಾನು ಯಾವುದಾದರೂ ಬಗೆಯಲ್ಲಿ ಅವಳನ್ನು ಬೆರೆಯಲೇಬೇಕು ಎಂದು ನನ್ನ ಪ್ರಯತ್ನವನ್ನು ಮುಂದುವರಿಸಿದೆ. ನನ್ನ ಕೆಲಸದ ನಡುವೆ ಬಿಡುವು ಮಾಡಿಕೊಂಡು ಅವಳನ್ನು ಭೇಟಿಯಾದೆ. ಕನ್ಯಾಸ್ತ್ರೀ ಪಟ್ಟದ ಹಿಂದಿನ ಕೈತಕ ಬದುಕನ್ನು ಅವಳ ಮುಂದೆ ತೆರೆದಿಟ್ಟೆ. ಕಾನ್ವೆಂಟಿನ ಒಳಗೆ ನಡೆಯುವ ಹಲವು ತಾರತಮ್ಯಗಳನ್ನು ಅವಳಿಗೆ ವಿವರಿಸಿ ಹೇಳಿದೆ. ವಯಸ್ಸಲ್ಲದ ವಯಸ್ಸಿನಲ್ಲಿ ಕನ್ಯಾಸ್ತ್ರೀಯಾಗಿ ನಂತರ ವಯಸ್ಸಿಗೆ ಬಂದಾಗ ಪಡುವ ಕಷ್ಟಗಳನ್ನು ತಿಳಿಸಿದೆ. ಅಲ್ಲೂ ಕೂಡ ಇರಬಹುದಾದ ಆಸೆ, ಹಿಂಸೆ, ಅಸೂಯೆ ಇತ್ಯಾದಿಗಳ ಪರಿಚಯ ಅವಳಿಗೆ ಮಾಡಿಕೊಟ್ಟೆ. ಆದರೆ ಕಾಸಿಲ್ಡ ನನ್ನ ಮಾತುಗಳಿಗೆ ಬೆಲೆ ಕೊಡಲಿಲ್ಲ. ಕ್ರಮೇಣ ಅವಳು ನನ್ನನ್ನು ಭೇಟಿಯಾಗುವುದನ್ನೇ ಕಡಿಮೆ ಮಾಡಿದಳು. ಬೇಕೆಂದೇ ನನ್ನನ್ನು ತಪ್ಪಿಸಿಕೊಂಡು ತಿರುಗಾಡತೊಡಗಿದಳು. ಕೊನೆಗೊಂದು ಬಾರಿ ಆಕೆ ಸ್ಪಷ್ಟವಾಗಿ ನನಗೆ ಹೇಳಿದಳು, ನಿಮ್ಮ ಮಾತಿನಲ್ಲಿ ನನಗೆ ಅಷ್ಟಾಗಿ ಆಸಕ್ತಿ ಇಲ್ಲ, ನೀವು ನನ್ನ ದಾರಿಗೆ ಅಡ್ಡ ಬರಬೇಡಿ ಅಷ್ಟೇ. ನಂತರ ನಾನು ಅವಳಿಂದ ದೂರವಾದೆ. ಹೀಗೆಂದು ಅವಳನ್ನು ಮರೆಯುವುದು ನನಗೆ ಕಷ್ಟವಾಯಿತು. ಪ್ರಣಯದಲ್ಲಿ ಭಗ್ನಗೊಂಡ ನಮ್ಮ ಚಲನಚಿತ್ರಗಳ ನಾಯಕರ ಹಾಗೆ ನಾನು ಕಾಸಿಲ್ಡಳ ಬಗ್ಗೆ ಕನಸು ಕಾಣುತ್ತಾ ತಿರುಗಾಡುತ್ತಿರಲು ಕಾಸಿಲ್ಡ ಸಿಸ್ಟರ್ ಆಗುವ ಮೊದಲ ಪ್ರಯತ್ನವಾಗಿ ಬೆಂಗಳೂರಿನ ಕಾನ್ವೆಂಟಿಗೆ ಸೇರಿಕೊಂಡಳು. ಅವಳು ಕಣ್ಣೆದುರಿನಿಂದ ಮಾಯವಾದುದನ್ನು ಕೂಡ ನನ್ನ ಪಾಲಿಗೆ ಸಹಿಸಲಾಗದ ವಿಷಯವಾಯಿತು. ನಾನು ನಿಜಕ್ಕೂ ರೋಮಿಯೋ ಆದೆ. ಅಮ್ಮ ನನ್ನ ನೋವನ್ನು ಅರ್ಥ ಮಾಡಿಕೊಂಡವಳಂತೆ ನನಗೆ ಸಮಾಧಾನ ಹೇಳಲು ಮುಂದಾದಳು. ಅವಳಾಗಿ ದೇವರ ಸೇವೆಯನ್ನು ಆಯ್ಕೆ ಮಾಡಿಕೊಂಡಳು. ನೀನು ಅವಳಿಗೆ ಕೊರಗುವುದರಲ್ಲಿ ಅರ್ಥವಿಲ್ಲ, ಅವಳನ್ನು ಮರೆತು ಬೇರೊಂದು ಹುಡುಗಿಯನ್ನು ಮದುವೆಯಾಗು ಎಂದಳು ಅಮ್ಮ. ಅಮ್ಮ, ಅದು ಅಷ್ಟು ಸುಲಭವಲ್ಲ ಎಂದೆ ನಾನು. ಆರು ತಿಂಗಳಿಗೊಮ್ಮೆ ಕಾಸಿಲ್ಡ ಮನೆಗೆ ಬರುತ್ತಿದ್ದಳು. ನಾನು ಧಾವಿಸಿ ಹೋಗಿ ಮಾತನಾಡಿಸುತ್ತಿದ್ದೆ. ಮತ್ತೆ ಹಿಂದಿನಂತೆಯೇ ಕನ್ಯಾಸ್ತ್ರೀ ಆಗುವಲ್ಲಿನ ಹುಸಿ ದೇವಭಕ್ತಿಯ ಕುರಿತು ಅವಳಿಗೆ ಹೇಳಿದೆ. ನಿನ್ನ ನಿರ್ಧಾರ ಬದಲಿಸು ಎಂದೆ. ಆದರೆ ಆಕೆ ಆಗಲೇ ಸಿಸ್ಟರ್ ಆದ ಹಾಗೆ ಮಾತನಾಡುತ್ತಿದ್ದಳು. ಅವಳ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆಗಳು ನನಗೆ ಕಾಣಿಸಲಿಲ್ಲ.
ಕೊನೆಗೊಂದು ದಿನ ಆಕೆ ಸಿಸ್ಟರ್ ಪಟ್ಟವನ್ನು ಸ್ವೀಕರಿಸುವ ಘಳಿಗೆ ಹತ್ತಿರ ಬಂದಿತು. ಊರಿನಿಂದ ಹಲವರು ಈ ಘಟನೆಯನ್ನು ಸಾಕ್ಷೀಕರಿಸಲು ಬೆಂಗಳೂರಿಗೆ ಹೋದರು. ನಾನು ಅಮ್ಮನಿಗೆ ನನ್ನ ಮದುವೆಯ ಅನುಮತಿ ನೀಡಿದೆ. ರೀಟಾ ನನ್ನ ಹೆಂಡತಿಯಾಗಿ ಬಂದಳು. ಕಾಸಿಲ್ಡರನ್ನು ಮರೆಯುವುದು ನನಗೆ ಸುಲಭದ ಕೆಲಸವಾಗಿರಲಿಲ್ಲ. ಆದರೂ ನಾನು ಅವಳನ್ನು ಮರೆತೆ. ಇದೀಗ ನಾನು ಕಾಸಿಲ್ಡಳನ್ನು ನೋಡಲು ಹೋಗುತ್ತಿದ್ದೇನೆ. ಏನೋ ಸಂತಸ, ಆತಂಕ, ಬೇಸರ ಕೂಡ. ಎತ್ತರದ ಪಾರಾಗದ ನಡುವೆ ಇದ್ದ ಕಟ್ಟಡದ ಮುಂದಿನ ಕಬ್ಬಿಣದ ಗೇಟನ್ನು ತಳ್ಳಿಕೊಂಡು ನಾವು ಒಳ ಹೋದೆವು. ಕರೆಗಂಟೆ ಗುಂಡಿ ಹೊತ್ತಿದಾಗ ಅದಾರ ಬಂದು ಅರೆ ತೆರೆದ ಬಾಗಿಲ ಹಿಂದೆ ನಿಂತು ಯಾರು ಎಂದು ಕೇಳಿದರು. ನಾವು ಕಾಸಿಲ್ಡ ಸಿಸ್ಟರ್ ಅವರನ್ನು ನೋಡಬೇಕಿತ್ತು, ಅವರ ಊರಿನಿಂದ ಬಂದಿದ್ದೇವೆ. ಕುಳಿತುಕೊಳ್ಳಿ, ಅವರು ಪ್ರೇಯರ್ ಮಾಡುತ್ತಿದ್ದಾರೆ, ಮುಗಿಸಿಕೊಂಡು ಬರುತ್ತಾರೆ ಎಂದು ಆಕೆ ನುಡಿದು ಒಳ ಹೋದಳು. ನಾನು ಅತಿಥಿಗಳ ಆ ಕೊಠಡಿಯಲ್ಲಿ ಕುಳಿತು ನನ್ನ ಸುತ್ತ ನೋಡಿದೆ. ಗೋಡೆಯ ಮೇಲೆ ಏಸು ಮೇರಿಯರ ಪಟಗಳು ಒಂದು ಕಡೆ, ಮತ್ತೊಂದು ಕಡೆ ಪೋಪ್ ಜಗದ್ಗುರುಗಳ ಫೋಟೋ, ಮೂಲೆಯಲ್ಲಿ ಇರಿಸಿದ ಒಂದು ಹೂವಿನ ಕುಂಡ, ಬಾಗಿಲಿಗೆ ಕಿಟಕಿಗೆ ಇಳಿಬಿದ್ದ ಪರದೆ. ನಾನು ರೀಟಾ ಬಾಬಿ ಕಾದೆವು. ಕಾಸಿಲ್ಡರನ್ನು ಹೇಗೆ ಎದುರಿಸುವುದು ಎಂಬ ಪ್ರಶ್ನೆ ಆಗಲೂ ನನ್ನ ಮುಂದೆ ಇತ್ತು. ಅವಳ ಪ್ರತಿಕ್ರಿಯೆ ಏನಾಗಬಹುದು, ಆಕೆ ಹಿಂದಿನಂತೆ ಕಾಣುತ್ತಿರಬಹುದೇ ಎಂದೆಲ್ಲ ಯೋಚನೆ ಮಾಡುತ್ತಾ ಕುಳಿತೆ. ಒಳಗಿನಿಂದ ಮೆಲುದನಿಯಲ್ಲಿ ಪ್ರಾರ್ಥನೆಯ ಕೊನೆಯ ಗಾಯನ ಕೇಳಿಸಿತು. ಇನ್ನು ಕಾಸಿಲ್ಡ ಬರುತ್ತಾಳೆ ಎಂದು ನಿರೀಕ್ಷೆ. ಬಾಗಿಲ ಹಿಂದಿನ ಪರದೆಯ ಆಚೆ ನಿಲುವಂಗಿಯ ಸೊಂಟಕ್ಕೆ ಸುತ್ತಿಕೊಂಡ ಜಪಸರದ ಸದ್ದಾಯಿತು. ನಾನು ಬಾಗಿಲತ್ತ ತಿರುಗಿದೆ. ಬಾಗಿಲ ಪರದೆ ಸರಿಸಿ ಕಾಸಿಲ್ಡ ಒಂದು ಕ್ಷಣ ಹೊರಗೆ ನೋಡಿದಳು. ಕಾಸಿಲ್ಡ ಬಾಡಿ ಬತ್ತಿ ಹೋಗಿದ್ದಳು. ಅವಳ ಮುಖ ಒಣಗಿ ಹೋಗಿತ್ತು, ದೇಹ ಸೊರಗಿತ್ತು. ಅಲ್ಲಿ ನಿಂತು ಆಕೆ ನನ್ನನ್ನು ರೀಟಾಳನ್ನು ನೋಡಿದಳು. ಅವಳಿಗೆ ನನ್ನ ಗುರುತು ಸಿಕ್ಕಿತು. ಜೊತೆಗೆ ರೀಟಾ ಯಾರು ಎಂಬುದು ತಿಳಿಯಿತು. ಒಂದು ಕ್ಷಣ ಅಲ್ಲಿ ನಿಂತ ಕಾಸಿಲ್ಡಳ ಕಣ್ಣುಗಳಲ್ಲಿ ನೀರು ತುಳುಕಿ ಆಕೆ ಮುಂದೆ ಮಾತನಾಡಲಾಗದೆ ಪರದೆಯ ಹಿಂದೆ ತಲೆ ಮರೆಸಿಕೊಂಡು ಹೊರಟು ಹೋದಳು. ಪರದೆ ಬಾಗಿಲಿಗೆ ಅಡ್ಡಲಾಗಿ ಹರಡಿಕೊಂಡಿತು. ನಾವು ಅಲ್ಲಿ ಕುಳಿತು ಕಾದೆವು. ಆ ಪರದೆ ಮತ್ತೆ ಅಲುಗಾಡಲಿಲ್ಲ. ಏನೇನೋ ವಿಚಾರಗಳು ಮನಸ್ಸಿನಲ್ಲಿ ಬಂದು ನನ್ನ ಕಣ್ಣುಗಳು ತೇವಗೊಂಡವು. ದಾರಿಯಲ್ಲಿ ಬರುವಾಗ ರೀಟಾ ಕೇಳಿದಳು, ನಿಮ್ಮೂರ ಸಿಸ್ಟರ್ ಅಂತೀರಾ, ಒಂದು ಮಾತು ಆಡಬಾರ್ದೆ? ಕಣ್ಣಲ್ಲಿ ನೀರು ತಂದುಕೊಂಡು ಹೋದದ್ದು ಯಾಕೋ? ಊರಿನವರು ಪರಿಚಯದವರು ಎಂದರೆ ಹೀಗ ಮಾತನಾಡಿಸೋದು? ನಾನೇನು ಉತ್ತರ ಕೊಡಲಿ? ಆಟೋ ನಮ್ಮನ್ನು ಎತ್ತಿ ಎತ್ತಿ ಹಾಕುತ್ತಾ ವಾಲೆನ್ಸಿಯಾಕ್ಕೆ ಕರೆದೊಯ್ಯಿತು. ಇಲ್ಲಿಗೆ ನಾ ಡಿಸೋಜರವರು ಬರೆದಿರುವ ಕಾಸಿಲ್ಡಾ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.
ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.